ಅದಿರಲಿ, ಗೊತ್ತಿಲ್ಲದೆ ಒಂದು ಪ್ರಶ್ನೆ ಕೇಳ್ತೇನೆ.
ಭಾನು ಮುಷ್ತಾಕ್ ಬಂದು ಚಾಮುಂಡಿ ಉತ್ಸವವನ್ನು ಉದ್ಘಾಟಿಸುವುದನ್ನ ನೀವು ಸಮರ್ಥಿಸ್ತೀರಿ ಅನ್ನೋದಾದ್ರೆ ಸಲ್ಮಾನ್ ಖಾನ್ ಮನೆಗೆ ಗಣಪತಿ ಮೂರ್ತಿ ತಂದಾಗ್ಲೂ ಸಮರ್ಥನೆ ಮಾಡ್ರಿ. ಅದನ್ನ ಏನ್ ತಪ್ಪಿದೆ ಅದ್ರಲ್ಲಿ?
ತುಂಬಾ ಚೆನ್ನಾಗಿತ್ತು. Very good, very good, very good.
ಮಾಡ್ಬಿಟ್ಟು ಇವತ್ತು ದೇವರನ್ನ
ಸಲ್ಮಾನ್ ಖಾನ್ ಮನೇಲಿ ಗಣೇಶೋತ್ಸವ ಮಾಡಿದ್ರೆ ಯಾಕೆ ಮುಲ್ಲಾಗಳು ಬಾಯಿ ಬಡ್ಕತ್ತಾರೆ?
ಅಲ್ಲ ದೇವರು ದೇವರು
ಮೀಟರ್ ಬೇಕು, ಮೀಟರ್ ಮೀಟರ್.
ಸಲ್ಮಾನ್ ಖಾನ್ ಮನೆಗೆ ಗಣೇಶನ ಮೂರ್ತಿ ಬಂದ್ರೆ ಯಾಕೆ ಮುಲ್ಲಾಗಳು ಬಾಯಿ ಬಡ್ಕೋತಾರೆ?
ಕುಯ್ದ್ ಬಿಡ್ತೀನಿ.
ನಿಮ್ಮ ಆಫೀಸಲ್ಲೂ ಗಣೇಶ ನಿಮ್ಮ ಆಫೀಸಲ್ಲೂ ಗಣೇಶ ಇರ್ತೀರಾ?
ನಮ್ಮ ಮಾನ್ಯ ಸ್ಪೀಕರ್. ನಮ್ಮ ಮಾನ್ಯ ಒಂದ್ ನಿಮಿಷ.
ನಾನು ಬಂದೆ, ಸ್ವೀಟ್ ತಿಂದೆ, ಹಿಂದೂ ಆಗ್ಬಿಟ್ಟು
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ಆ ಜಾಂಗೀರ್ ತುಂಬಾ ಚೆನ್ನಾಗಿದೆ, ತಿನ್ಕೊಂಬಿಡಿ. ಬಹಳ ಪ್ರಾಬ್ಲಮ್ ಕೊಡ್ತಾ ಇದೆ.
ಪ್ರಾಕ್ಟೀಸಿಂಗ್ ಮುಸ್ಲಿಂ ಆಗಿ, ಶುದ್ಧ ಮುಸಲ್ಮಾನನಾಗಿ, ಕಳೆದ ವರ್ಷ ನೀವು ಡಿಬೇಟ್ ಕರೆದಾಗ ಇದೇ ಸಂದರ್ಭದಲ್ಲಿ ಗಣೇಶನ ಹಬ್ಬ ಇರುವಾಗ ನಿಮ್ಮ ಆಫೀಸಲ್ಲಿ ಗಣೇಶನ ಇಕ್ಕಿ ನೀವು ಪೂಜೆ ಕರೆದಾಗ ನಾನು ಶೂಸ್ ಬಿಚ್ಚಿ, ಸಾಕ್ಸ್ ಬಿಚ್ಚಿ, ಕೈಕಾಲು ತೊಳೆದು ಒಳಗಡೆ ಬಂದೆ. ನೀವೇನ್ ಮಾಡಿದ್ರಿ? ಸ್ವೀಟ್ ಕೊಟ್ರಿ. ಎರಡೂ ಕೈಯಿಂದ ಸ್ವೀಟ್ ತಗೊಂಡೆ, ಸ್ವೀಟ್ ತಿಂದೆ. ಅದರಿಂದ ನಾನು ಹಿಂದೂ ಆಗಲ್ಲ. ಇವಾಗ
ಶ್ರೀ ಗೌರಿ ಭಾಗ್ಯದ ಲಕ್ಷ್ಮೀ ಬಾರಮ್ಮ.
ನಿಮಿಷ, sorry, before going to break, ಇಲ್ಲಿ ಗಣೇಶ ಹಬ್ಬದಲ್ಲಿ ಸ್ವೀಟ್ ಬಗ್ಗೆ ಮಾತಾಡ್ತಿಲ್ಲ ಅಜಿತ್, ತೀರ್ಥ ಕುಂಕುಮ ತಗೊಂಡ್ರ ಅಂತ ಕೇಳ್ತಿರೋದವ್ರು. ದಸರಾಗ್ ಹೋಗಿ ಸ್ವೀಟ್ ತಿನ್ನಿ, ಯಾರು ಬೇಡ ಅಂತಾರೆ?
ಅಲ್ಲ, ಅಬ್ದುಲ್ ರಜಾಕ್, ಅಬ್ದುಲ್ ರಜಾಕ್, ಅಬ್ದುಲ್ ರಜಾಕ್, ಅಬ್ದುಲ್ ರಜಾಕ್,
ತೀರ್ಥ ಕೊಟ್ಟು ಪ್ರಶ್ನೆ ಇರೋದು ಅಲ್ಲಿ.
ನಿನ್ನಂತ ಮೂರ್ಖರಿಗೆ ನನ್ನಂತ ಸಕಲ ವಿದ್ಯೆ ತಿಳಿದಂತ ಪಾರಂಗತ್ರ ಹೇಳಲಿಕ್ಕುಂಟಲ್ಲ, ಯಾಕೆ ನಾನು ಹೇಳಲಿಲ್ಲ ಅಂದ್ರೆ ನಿನ್ನಂತ ಮೂರ್ಖರು ಮೂರ್ಖರಾಗಿ ಇರ್ತೀರಲ್ಲ.
ಇರ್ಲಿ ತಿಳ್ಕೊಳ್ಳು.
ಅಬ್ದುಲ್ ರಜಾಕ್, ಅಬ್ದುಲ್ ರಜಾಕ್, ಅಬ್ದುಲ್ ರಜಾಕ್, ಅಬ್ದುಲ್ ರಜಾಕ್, ಅಬ್ದುಲ್ ರಜಾಕ್,
ಬೇಕು ಅಂತ ಏನಿಲ್ವಲ್ಲ. ಚಾಮರಾಜಪೇಟೆಯಲ್ಲಿ ಗಣೇಶ ನೀವ್ ಹೇಳ್ತೀರಾ ಇದು ನಾಳೆ ಹಬ್ಬ ಅಂತ. ಇವತ್ತು ಹೇಳ್ತೀರಾ ಇದು ಧಾರ್ಮಿಕ ಆಚರಣೆ ಅಂತ.
ಇಲ್ಲಿ ಕೇಳಿಸ್ಕೊಳ್ಳಿ, ಜಾತ್ಯತೀತ ಭಾರತ.
ಡಬಲ್ ಸ್ಟ್ಯಾಂಡರ್ಡ್.
ಏ get out, get out rascal.
ಭಾರತದ ಪ್ರಜೆಯಾಗಿ, ನಿಮ್ಮ ಧಾರ್ಮಿಕ ಭಾವನೆಗಳನ್ನು ಗೌರವಿಸುವ ವ್ಯಕ್ತಿಯಾಗಿ ನಿಮಗೆ ಪ್ರಸಾದ ಕೊಡುವಾಗ ಇದು ಗಣೇಶನಿಗೆ ಅರ್ಪಿತವಾಗಿರುವ ಪ್ರಸಾದ ಅಂತ ಹೇಳಿಕೊಡಬೇಕಾದಂಥದ್ದು ನನ್ನ ಜವಾಬ್ದಾರಿ.
ನೀವು ಸ್ವೀಟ್ ಅಂತ ಕೊಟ್ಟಿದ್ದು, ನಾನು ಸ್ವೀಟ್ ತಗೊಂಡಿದ್ದೀನಿ.
ಒಂದ್ ನಿಮಿಷ. ಅಲ್ರಿ. ಗಣೇಶನ ಹಬ್ಬದಲ್ಲಿ ಅಲ್ರಿ.
ನೀವು ಸ್ವೀಟ್ ಅಂತ ಸ್ವೀಟ್ ಕೊಟ್ರಿ, ಹಬ್ಬಕ್ಕೆ ಸ್ವೀಟ್ ಹಂಚೋದು ನಮ್ಮ ಸಂಪ್ರದಾಯ ಕೂಡ.
ಅಬ್ದುಲ್ ರಜಾಕ್.
ಸ್ವೀಟ್ ತಿಂದೆ, ಅದ್ರಲ್ಲಿ ಏನ್ ತಪ್ಪಿಲ್ಲ, ಅದ್ರಲ್ಲಿ ಏನೂ ತಪ್ಪಿಲ್ಲ.
ನೋಡಿ, ನೀವು ಶುದ್ಧ ಮುಸ್ಲಿಮರಾಗಿ ಶುದ್ಧ ಮುಸ್ಲಿಮರಾಗಿ ಅಂತ ಹೇಳಿದ್ರಿ. ಬಾನು ಮುಷ್ತಾಕ್ ಅವರಿಗೆ ಇಸ್ಲಾಮಿನ ಬಗ್ಗೆ ಇರುವ ಗೌರವ, ಬದ್ಧತೆ 2 ವರ್ಷದ ಹಿಂದಿನ ಭಾಷಣದಲ್ಲಿ ಸ್ಪಷ್ಟವಾಗಿ ಪ್ರತಿಫಲನಗೊಂಡಿದೆ, ಸ್ಪಷ್ಟವಾಗಿ ಪ್ರತಿಫಲನಗೊಂಡಿದೆ. ಹಾಗಿದ್ದಾಗ ಅವರ ಧರ್ಮಕ್ಕೆ ಚ್ಯುತಿ ಬರದಂತೆ ಕಾಪಾಡಬೇಕಾದದ್ದು ನಾಗರಿಕರಾಗಿರುವ ನಮ್ಮ ಜವಾಬ್ದಾರಿ. ಆ ಜವಾಬ್ದಾರಿಯಿಂದ ನಾನು ಮಾತಾಡ್ತಾ ಇರೋದು.
ನೀವು
ನಕರ ಇಲ್ಲೇ ವಾಸನೆ ಅಂತ ಇದ್ಯಾ ಕಲ್ಸ್ಕೊಳ್ಳಲ್ಲ.